ಹಾಕೊಳ್ಳಿಲ್ಲ, ಬ್ಲಿಂಕ್ ಆಗ್ತಾ ಇದೆ, ಗ್ರೀನ್ ಆಗಲಿಲ್ಲ.
గంతవ్యం బ్రహ్మకర్మ సమాధినా.
యజ్ఞపాత్రము బ్రహ్మము, హోమద్రవ్యము బ్రహ్మము, అగ్ని బ్రహ్మము, హోమము చేయువాడు బ్రహ్మము, బ్రహ్మకర్మ సమాధి చేత పొందనకు ఫలము కూడా బ్రహ్మమనియే తలంచవలెను.
శ్రద్ధావాన్ లభతే జ్ఞానం తత్పరః సంయతేంద్రియః జ్ఞానం లబ్ధ్వా పరాం శాంతిం అచిరేణాధిగచ్చతి.
ಓಕೆ, ಗುಡ್ ಮಾರ್ನಿಂಗ್. ನಾನು Shaila Shetty, Dharwad DXN stockist. Shri Durga traders ಅನ್ನೋ ನಮ್ಮ ಒಂದು ಬಿಸ್ನೆಸ್ ನೇಮಲ್ಲಿ ನಾನು DXN organic health care ಪ್ರಾಡಕ್ಟ್ದು ಸ್ಟಾಕಿಸ್ಟ್ ಇದ್ದೇನೆ ಧಾರವಾಡ.
శ్రద్ధ ఇంద్రియ నిగ్రహము గలవాడు జ్ఞానము పొందుటకు సమర్థుడు. అట్టి జ్ఞాని ఉత్కృష్టమైన మోక్షము పొందును.
ಸೊ ಎಲ್ಲರಿಗೂ ಕೂಡ ನಿಮಗೆ ಏನು ಅಂತ ಹೇಳಿದರೆ, ಯಾರಿಗಾದರೂ ಪ್ರಾಡಕ್ಟ್ಸ್ಗಳು ಬೇಕಾಗಿತ್ತು ಅಂದರೆ ಡಿಸ್ಟ್ರಿಬ್ಯೂಟ್ರ್ ಇರ್ಬೋದು, ನಾನ್ ಡಿಸ್ಟ್ರಿಬ್ಯೂಟರ್ಸ್ ಇರ್ಬೋದು, ಎಲ್ಲರಿಗೂ ಆರೋಗ್ಯದ ಸಲುವಾಗಿ ಈ ಪದಾರ್ಥಗಳು ನಿಮಗೆ ಬೇಕಾದಲ್ಲಿ ನಮ್ಮದು ಸಪ್ತಗಿರಿ ಡ್ರೀಮ್ಲ್ಯಾಂಡ್ ಲೇಔಟ್, ಸಪ್ತಗಿರಿ, ಧಾರವಾಡದಲ್ಲಿ ನಮ್ಮದು ಆಫೀಸ್ ಇದೆ.
ఇది భగవద్గీత యందు బ్రహ్మ విద్య యోగ శాస్త్రమున శ్రీకృష్ణుడు అర్జునునకు ఉపదేశించిన విషాద సాంఖ్య కర్మ జ్ఞానయోగము సమాప్తం.
ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಸಂಪರ್ಕ ಮಾಡಬೇಕಾದ ನಂಬರು 9035349914. ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ನಿಮಗೆ ಗ್ಯಾನೋಡರ್ಮದ ಎಲ್ಲ ಪದಾರ್ಥಗಳು, ಎಲ್ಲ ಪ್ರಾಡಕ್ಟ್ಸ್ಗಳು ನಮ್ಮಲ್ಲಿ ಸಿಗ್ತದೆ. ನೀವು ಔಟ್ ಆಫ್ ಧಾರವಾಡ ಇದ್ದಲ್ಲಿ ನಾವು ನಿಮಗೆ ಕೊರಿಯರ್ ವ್ಯವಸ್ಥೆಯನ್ನು ಕೂಡ ನಾವು DTDC courier through ನಾವು ನಿಮಗೆ ಕೊಡ್ತೇವೆ. ನಮ್ಮ ಸರ್ವೀಸು ಯಾವಾಗಲೂ ನಮ್ಮ ಗ್ರಾಹಕರಿಗಾಗಿಯೇ ಇದೆ. ಎಲ್ಲ ಒಂದು ಪ್ರಾಡಕ್ಟ್ ಕೂಡ ನಿಮ್ಮ ಡಿಸ್ಟ್ರಿಬ್ಯೂಟ್ರಿಗಿರ್ಬೋದು, ನಾನ್ ಡಿಸ್ಟ್ರಿಬ್ಯೂಟರ್ಸಿಗೂ ಇರ್ಬೋದು ಕೂಡ ತುಂಬ ಅಥೆಂಟಿಕ್ಕಾಗಿ ನಾವು ಸರ್ವೀಸನ್ನು ಕೊಡ್ತಾ ಇದ್ದೇವೆ. ಹೆಚ್ಚೆಚ್ಚು ಜನರಿಗೆ ಇದನ್ನು ಮುಟ್ಟಿಸಲಿಕ್ಕೆ ಎಷ್ಟು ನಮ್ಮಿಂದ ಸಾಧ್ಯ ಅಷ್ಟು ನಾವು ಇದನ್ನು DXNನ್ನು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವುದೇ ಥರ ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮು DXNಗೆ ಇಲ್ಲ. ದಯಮಾಡಿ ಎಲ್ಲರೂ ಗಮನಿಸಬೇಕು. ಏನು ಅಂತ ಹೇಳಿದರೆ, ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮ್ ಥ್ರೂ ನಮ್ಮ ಸೆಲ್ಲಿಂಗ್ ಇಲ್ಲ. ಡೈರೆಕ್ಟ್ ಸೆಲ್ಲಿಂಗಲ್ಲಿ ಅಥೆಂಟಿಕ್ಕಾಗಿ ಇದು ಕಂಪನಿಯ ಅಫಿಷಿಯಲ್ ಸ್ಟಾಕ್ ಪಾಯಿಂಟ್ ಇದು. ಇಲ್ಲಿಂದ ನೀವು ಬಿಲ್ಲನ್ನು ತಗೊಂಡು ಬಿಲ್ಲನ್ನು ಪ್ರೊಡ್ಯೂಸ್ ಮಾಡ್ತೇವೆ, ಅದ್ರ ಥ್ರೂ ನೀವು ಬೈ ಮಾಡ್ಬೋದು. ಅಥವಾ ನಾನ್ ಡಿಸ್ಟ್ರಿಬ್ಯೂಟ್ರ್ ಇದ್ದರೆ ಹಾಗೆ ವಿತೌಟ್ ಬಿಲ್ಲಿಂಗು ಕೂಡ ನೀವು ಇಲ್ಲಿಂದ ತೊಗೊಂಡೋಗ್ಬೋದು. ಆದರೆ ನಿಮಗೆ ಫ್ರೆಶ್ ಆಗಿರುವಂತಹ ಪ್ರಾಡಕ್ಟ್ಗಳು ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಅದೇ ನೀವು ಆನ್ಲೈನಲ್ಲಿ ಹೋದಾಗ ಎಕ್ಸ್ಪೈರೀಸ್ ಇದೆ, ಡುಪ್ಲಿಕೇಟ್ ಇದೆ. ನಮ್ಮ ಕಂಪನಿಯಿಂದ ಯಾವುದೇ ಥರದ ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮು ಫ್ಲಿಪ್ಕಾರ್ಟ್ನಲ್ಲಿರ್ಬೋದು, ಅಮೆಝಾನಲ್ಲಿರ್ಬೋದು, ಯಾವುದು ನಮಗೂ ಅದು ಕಂಪನಿಗೆ ಸಂಬಂಧ ಇಲ್ಲ. ಹೆಲ್ತ್ ಪ್ರಾಡಕ್ಟ್ಸ್ ಆಗಿದ್ದರಿಂದ ಮಾಹಿತಿಯನ್ನು ಪಡ್ಕೊಂಡು ನೀವು ಯೂಸ್ ಮಾಡಬೇಕಾಗಿರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮ್ ಅಲ್ಲ, ದಯವಿಟ್ಟು ಈ ನಂಬರಿಗೆ ಇನ್ನೊಮ್ಮೆ ನಾನು ನನ್ನ ನಂಬರ್ನ ರಿಪೀಟ್ ಮಾಡ್ತಾ ಇದ್ದೇನೆ, 9035349914. ಈ ನಂಬರಿಗೆ ನೀವು ಸಂಪರ್ಕಿಸಿ ನಿಮಗೆ ಫ್ರೆಶ್ ಆಗಿರುವಂತಹ ಕಂಪನಿಯಿಂದ ರಿಯಲ್ ಪ್ರಾಡಕ್ಟ್ಸ್ಗಳು. DXN is a real company, real product, real direct selling company ಇದಾಗಿದ್ದರಿಂದ ದುರ್ಗಾ ಟ್ರೇಡರ್ಸ್ ನೇಮಲ್ಲಿ ನಾವು ಇದನ್ನು ರನ್ ಮಾಡ್ತಾ ಇದ್ದೇವೆ. ಯಾರು ಸುತ್ತಮುತ್ತ ಹುಬ್ಳಿ ಧಾರವಾಡ ಸುತ್ತಮುತ್ತ ಇದ್ದವರು ನಮ್ಮನ್ನು ಸಂಪರ್ಕಿಸಬಹುದು.